ನಮಸ್ಕಾರ ವೀಕ್ಷಕರೇ, ಭೈರವ ನ್ಯೂಸ್ಗೆ ಸ್ವಾಗತ. ನಾನು ಪಲ್ಲವಿ. ಭೈರವ ನ್ಯೂಸ್ನ ಎಲ್ಲಾ ವೀಕ್ಷಕರಿಗೆ ಈ ದಿನ ಒಂದು ಅದ್ಭುತ ಹಾಗೂ ವಿಶೇಷ ಎನಿಸುವ ವರದಿಯನ್ನ ನಿಮಗಾಗಿ ಹೊತ್ತು ತಂದಿದ್ದೇವೆ. ಭಾರತದಲ್ಲಿನ ಸ್ವಚ್ಛ ನಗರಗಳಲ್ಲಿ ಒಂದಾದ ಸುಂದರ ನಗರ, IT BT hub, Silicon City, Garden City ಎಂದು ಹಲವಾರು ಹೆಸರುಗಳಿಂದ ಕರೆಸಿಕೊಳ್ಳುವ ಸ್ವಚ್ಛಂದ ಶುದ್ಧ ಪರಿಸರವುಳ್ಳ ನಗರ, ಅಕ್ಕಪಕ್ಕದ ರಾಜ್ಯಗಳ ಜನರು ಹೆಚ್ಚಿನ ರೀತಿಯಲ್ಲಿ ವಾಸಿಸುವ ಗಿಜಿಗುಡುವ ನಗರ ಬೆಂಗಳೂರು. ಜನಸಾಮಾನ್ಯರು ತಮ್ಮ ಕುಟುಂಬದ ಶುಭ ಕಾರ್ಯಗಳನ್ನ ಮಾಡಲು ಲಕ್ಷಾಂತರ ರೂಪಾಯಿಗಳನ್ನ ಖರ್ಚು ಮಾಡುವುದಂತೂ ಸತ್ಯ. ಬೆಂಗಳೂರಿನ ಹೃದಯ ಭಾಗದಲ್ಲಿ ಮದುವೆ ಆಗಿರಬಹುದು, ಕುಟುಂಬದ ಯಾವುದೇ ಒಂದು ಮನೆಯ ಕಾರ್ಯಕ್ರಮವನ್ನ ಮಾಡಲು ಸಭಾಭವನಗಳು ಲಕ್ಷಾಂತರ ರೂಪಾಯಿಗಳನ್ನ ಬಾಡಿಗೆ ಕಟ್ಟಿಸಿಕೊಳ್ಳುವುದು ಎಲ್ಲರೂ ಅರಿತಿರುವ ವಿಚಾರ. ಒಂದು ಮದುವೆ ಮಾಡಬೇಕಾದ್ರೆ ಮದುವೆ ಮಂಟಪಗಳ ಬಾಡಿಗೆಯೇ 5ರಿಂದ 1 ಕೋಟಿಯವರೆಗೆ ಬಾಡಿಗೆ ಇರುವುದು ಎಲ್ಲರಿಗೂ ಗೊತ್ತಿರುವ ವಿಚಾರ. ಜನಸಾಮಾನ್ಯರು ಕಾರ್ಯಕ್ರಮಗಳನ್ನ ಮಾಡಬೇಕಾದ್ರೆ ಅವರ ತಾಪತ್ರಯಗಳನ್ನ ಕಂಡು ಕೇಳಿ ಅರಿತಿದ್ದೇವೆ. ವೀಕ್ಷಕರೇ, ಜನಸಾಮಾನ್ಯರ ಕಷ್ಟ ಕಾರ್ಪಣ್ಯಗಳನ್ನ ಮನಗಂಡು ಎಲ್ಲಾ ಜನಸಾಮಾನ್ಯರ ಬಾಯಿಯಲ್ಲಿ ಮಾರ್ವಾಡಿಗಳು ಎಂದು ಸಾಮಾನ್ಯವಾಗಿ ಕರೆಸಿಕೊಳ್ಳುವ ಉತ್ತರ ಭಾರತದ ವ್ಯಾಪಾರಸ್ಥರು ಬೆಂಗಳೂರಿನಲ್ಲಿ ಹಲವು ರೀತಿಯ ವ್ಯಾಪಾರಗಳನ್ನ ಮಾಡಿಕೊಂಡು ತಮ್ಮ ಜೀವನವನ್ನ ಕಟ್ಟಿಕೊಂಡು, ಜೊತೆಗೆ ಕನ್ನಡವನ್ನ ಮಾತನಾಡಲು ಕಲಿತು ಕನ್ನಡಿಗರೊಂದಿಗೆ ಸೌಹಾರ್ದಯುತವಾಗಿ ಬದುಕುತ್ತಿರುವ ಹೊರರಾಜ್ಯದ ಜನರ ವಿಶೇಷ ವರದಿಯೊಂದನ್ನ ನಿಮ್ಮ ಮುಂದೆ ಇಡುತ್ತಿದ್ದೇವೆ ವೀಕ್ಷಕರೇ. ಅವರ ಮಾತಿನಲ್ಲೇ ಹೇಳೋದಾದ್ರೆ, ಕರ್ನಾಟಕದ ಜನ ತುಂಬಾ ಒಳ್ಳೆಯ ಮನಸ್ಸುಳ್ಳವರು, ಬೇರೆಯವರೊಂದಿಗೆ ಸೌಹಾರ್ದಯುತವಾಗಿ ನಡೆದುಕೊಳ್ತಾರೆ. ಹಾಗಾಗಿಯೇ ಬೇರೆ ರಾಜ್ಯದ ಜನರು ಇಲ್ಲಿ ನೆಲೆಸಲು ಇಷ್ಟಪಡುತ್ತಾರೆ ಎಂಬುದು ಹೊರರಾಜ್ಯಗಳಿಂದ ಬಂದು ಬೆಂಗಳೂರಿನಲ್ಲಿ ನೆಲೆಸಿರುವ ಜನರ ಮಾತು. ಇದಕ್ಕೆ ಉದಾಹರಣೆ ಎಂಬಂತೆ ಗುಜರಾತ್ನಿಂದ ಬಂದು ಬೆಂಗಳೂರಿನಲ್ಲಿ ವ್ಯಾಪಾರವನ್ನ ಮಾಡುತ್ತಾ ತಾವು ಗಳಿಸಿದ ಹಣದಲ್ಲೇ ಜನಸಾಮಾನ್ಯರಿಗೆ ಉಪಯೋಗವಾಗುವಂತಹ ಹಾಗೂ ಅವರ ಕಷ್ಟ ಕಾರ್ಪಣ್ಯಗಳಿಗೆ ನೆರವಾಗುವಂತಹ ಆಲೋಚನೆಯೊಂದಿಗೆ ಬೆಂಗಳೂರಿನ ಹೃದಯ ಭಾಗವಾಗಿರುವ ಗಾಂಧಿನಗರದಲ್ಲಿ ತಲೆ ಎತ್ತಿ ನಿಂತಿರುವುದೇ ವೈಷ್ಣವ ಸಮಾಜದ ವಿವಾಹ ಮಂಟಪ. ಶ್ರೀ ಬೆಂಗಳೂರು ವೈಷ್ಣವ ಸಮಾಜ ಚಾರಿಟಬಲ್ ಟ್ರಸ್ಟ್ ಗುಜರಾತ್ನಿಂದ ವ್ಯಾಪಾರಕ್ಕಾಗಿ ಕರ್ನಾಟಕದ ಬೆಂಗಳೂರಿನಲ್ಲಿ ನೆಲೆ ನಿಂತು ಬಡವರ, ಹಿಂದುಳಿದವರ, ಜನಸಾಮಾನ್ಯರ ಸೇವೆ ಮಾಡಲು ನಿರ್ಧರಿಸಿ ಹಲವು ಸಮಾಜದ ಮುಖಂಡರುಗಳು ಸಭೆ ಸೇರಿ 22 ಜನರ ಸೇವಾ ಟ್ರಸ್ಟ್ ಕೂಟವನ್ನ ಕಟ್ಟಿಕೊಂಡು ಬೆಂಗಳೂರಿನ ಗಾಂಧಿನಗರ ಕಾಳಿದಾಸ ಮಾರ್ಗದ ಗಿರಿಯಾಸ್ ಎದುರು ಪೋತೀಸ್ ಹತ್ತಿರವಿರುವ ವೈಷ್ಣವ ದೇವಾಲಯ, ಅದರೊಂದಿಗೆ ಶ್ರೀ ವೈಷ್ಣವ ವಿವಾಹ ಮಂಟಪ ಕಟ್ಟಿ ಜನಸಾಮಾನ್ಯರು, ಬಡವರು ತಮ್ಮ ಕುಟುಂಬದ ಯಾವುದೇ ಕಾರ್ಯಕ್ರಮಗಳನ್ನು ಮಾಡಿಕೊಳ್ಳಲು ಕೇವಲ 18,500ಕ್ಕೆ ಒಂದು ದಿನದ ಬಾಡಿಗೆಯಂತೆ ಡೈನಿಂಗ್ ಹಾಲ್, ಫಂಕ್ಷನ್ ಹಾಲ್ ಹಾಗೂ ರೂಂಗಳು ಇರುವ ವೈಷ್ಣವ ಚೌಟ್ರಿ ನಿರ್ಮಿಸಿ ಜನಸಾಮಾನ್ಯರಿಗೆ ನೆರವಾಗುವುದರೊಂದಿಗೆ ತಮ್ಮ ಕೆಲಸ ಕಾರ್ಯಗಳನ್ನು ನೆರವೇರಿಸಿಕೊಳ್ಳಲು ನಗರಕ್ಕೆ ಬರುವ ಮಧ್ಯಮ ವರ್ಗದ ಜನರಿಗೆ ಅನುಕೂಲವಾಗಲು ಮೂರು ಜನರು ತಂಗಬಹುದಾದ ಎಸಿ ರೂಂಗೆ 1000 ರೂಪಾಯಿಗೆ ಕೊಡುವ ಮೂಲಕ ಜನಸಾಮಾನ್ಯರ ಕಷ್ಟ ಕಾರ್ಪಣ್ಯಗಳಲ್ಲಿ ಬೆರೆತು ತಮ್ಮ ಸೇವಾ ಮನೋಧರ್ಮವನ್ನ ಮೆರೆದಿರುವ ಗುಜರಾತಿನ ಹಲವು ಸಮಾಜದ ಮುಖಂಡರುಗಳು ಸೇವೆಯಲ್ಲಿಯೂ ತಮ್ಮ ಕಾಯಕವನ್ನ ಮಾಡಿಕೊಂಡು ಕಾಯಕವೇ ಕೈಲಾಸ ಎಂಬಂತೆ ದಿನನಿತ್ಯ ಜನಸಾಮಾನ್ಯರ ಸೇವೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ಎರಡನೇ ಅಂತಸ್ತಿನಲ್ಲಿ ಸಾಮಾನ್ಯರೆಂದರೆ ಸಾಮಾನ್ಯರು ಕೂಡ ಉಳಿದುಕೊಳ್ಳಬಹುದಾದಂತಹ ಕೇವಲ 150 ರೂಪಾಯಿಗಳಿಗೆ ಒಂದು ಕಾಟ್, ತಮ್ಮ ಲಗೇಜ್ಗಳನ್ನು ಸಹ ಇಟ್ಟುಕೊಳ್ಳಲು ಬಾಕ್ಸ್ಗಳ ಸಹಿತವಾಗಿ ನೀಡಿ ದೂರದ ರಾಜ್ಯಗಳಿಂದ ಕೆಲಸ ಅರಸಿ ಬಂದವರು ಉಳಿದುಕೊಳ್ಳಬಹುದಾದಂತಹ ವ್ಯವಸ್ಥೆಯನ್ನ ಕಲ್ಪಿಸಿಕೊಟ್ಟಿದ್ದಾರೆ. ಇಂತಹ ಕೆಲಸ ಕಾರ್ಯಗಳನ್ನು ಅತಿ ಬಡವರನ್ನ ಗಮನದಲ್ಲಿ ಇಟ್ಟುಕೊಂಡು 150 ರೂಪಾಯಿಗಳಿಗೆ ಕಾಟ್ ನೀಡುವ ಮೂಲಕ ವಸತಿ ವ್ಯವಸ್ಥೆ ಕಲ್ಪಿಸಿಕೊಟ್ಟು ಔದಾರ್ಯ ಮೆರೆದಿದ್ದಾರೆ. ಜೊತೆಗೆ ಪಕ್ಕದಲ್ಲಿಯೇ ಗುಜರಾತಿ ಊಟದ ಹೋಟೆಲ್ ಮಾಡಿ 130 ರೂಪಾಯಿಗಳಿಗೆ ಗುಜರಾತಿ ಶೈಲಿಯ ಊಟವನ್ನ ನೀಡ್ತಾ ಇದ್ದಾರೆ. ಪ್ರತಿ ಭಾನುವಾರ ಮಧ್ಯಾಹ್ನ 25ರಿಂದ 30 ಜನರಿಗೆ ಉಚಿತ ಅನ್ನದಾನವನ್ನ ಮಾಡ್ತಾ ಇದ್ದಾರೆ. ಇವರ ಸೇವಾ ಕಾರ್ಯ ಭಗವಂತ ಕೂಡ ಮೆಚ್ಚುವಂಥದ್ದು. ವೀಕ್ಷಕರೇ, ಈ ಕಾರ್ಯ ಮಾಡ್ತಾ ಇರೋರಲ್ಲಿ ಭಗೀರಥ ಸಮಾಜದ ಮದನ್ ಲಾಲ್ ಸಾಗರ್ ಎಂಬ 90 ವರ್ಷ ದಾಟಿರುವ ಹಿರಿಯರು ಕೂಡ ಸೇವೆಯಲ್ಲಿ ತೊಡಗಿಸಿಕೊಂಡಿರುವುದು ಕರ್ನಾಟಕದಲ್ಲಿನ ಉಪ್ಪಾರ ಸಮಾಜದವರ ಹೆಮ್ಮೆಯೇ ಸರಿ ಎನ್ನಬಹುದು. ಉತ್ತರ ಭಾರತದಲ್ಲಿ ಸಾಗರ್ ಸಮಾಜ, ನೋನಿ ಸಮಾಜ, ಠಾಕೂರ್ ಸಮಾಜ, ಇನ್ನೂ ಹಲವಾರು ಹೆಸರುಗಳಲ್ಲಿನ ಭಗೀರಥನ ವಂಶಜರು ಇದ್ದು ಹಲವು ರಾಜ್ಯಗಳಲ್ಲಿ ಹರಿದು ಹಂಚಿ ಹೋಗಿದ್ದಾರೆ. ಇದೇ ರೀತಿಯಲ್ಲಿ ಗುಜರಾತ್ನಿಂದ ಕರ್ನಾಟಕಕ್ಕೆ ಬಂದು ಬೆಂಗಳೂರಿನಲ್ಲಿ ನೆಲೆ ನಿಂತು ವ್ಯಾಪಾರವನ್ನ ಮಾಡುತ್ತಾ ತಾವು ದುಡಿದ ಹಣದಲ್ಲಿಯೇ ಸಮಾಜ ಸೇವೆ ಮಾಡುವುದರಲ್ಲಿ ನಮ್ಮ ಭಗೀರಥ ಸಮಾಜದವರು ಇದ್ದಾರೆ ಎಂಬುದು ಹೆಮ್ಮೆಯ ವಿಷಯವೇ ಸರಿ. ವೀಕ್ಷಕರೇ, ಬೆಂಗಳೂರಿನಲ್ಲಿ ಇದ್ದು ಲಕ್ಷಾನುಗಟ್ಟಲೆ ಹಣ ನೀಡಿ ಅದ್ದೂರಿ ಮದುವೆ ಮಾಡುವವರು ಹಣವಂತರು. ಆದರೆ ಬಡವರು ಈ ಕನಸನ್ನು ಕಾಣಲು ಆಗೋದಿಲ್ಲ. ಆದರೆ ಕೇವಲ 18,500 ರೂಪಾಯಿಗಳಿಗೆ ಬೆಂಗಳೂರಿನ ಹೃದಯ ಭಾಗವಾದ ಗಾಂಧಿನಗರ ಕಾಳಿದಾಸ್ ಮಾರ್ಗದ ಗಿರಿಯಾಸ್ ಎದುರುಗಡೆ ಪೋತೀಸ್ ಹತ್ತಿರವಿರುವ ವೈಷ್ಣವ ಕಲ್ಯಾಣ ಮಂಟಪ ಎಲ್ಲಾ ಬಡವರ ಸೇವೆಯಲ್ಲಿ ತೊಡಗಿಸಿಕೊಂಡಿದೆ. ಬೆಂಗಳೂರಿನಲ್ಲಿ ನೆಲೆಸಿರುವ ಮಧ್ಯಮ ಕುಟುಂಬದ ಜನಸಾಮಾನ್ಯರು ತಮ್ಮ ಮನೆಯ ಕಾರ್ಯಕ್ರಮಗಳಿದ್ದರೆ ವೈಷ್ಣವ ಕಲ್ಯಾಣ ಮಂಟಪಕ್ಕೆ ಭೇಟಿ ನೀಡಿ ಮದನ್ ಲಾಲ್ ಸಾಗರ್ ಹಿರಿಯರನ್ನ ಕಂಡರೆ ತಮಗೆ ಅನುಕೂಲವಾಗುವಂತಹ ರೀತಿಯಲ್ಲಿ ಎಲ್ಲಾ ವ್ಯವಸ್ಥೆಗಳನ್ನು ಮಾಡಿಕೊಡುತ್ತಾರೆ. ಅವರ ಸಮಾಜ ಸೇವೆ ಮಾಡುವ ಮನೋಭಾವ ಹಾಗೂ ಗುಜರಾತ್ನಿಂದ ಬಂದು ಹಲವಾರು ಸಮಾಜದ ಒಗ್ಗೂಡಿ ನಿರ್ಮಿಸಿರುವ ವೈಷ್ಣವ ಕಲ್ಯಾಣ ಮಂಟಪ ಇರಬಹುದು, ತಂಗಲು ವ್ಯವಸ್ಥೆ ಮಾಡಿರುವ ಸೇವೆ ಇರಬಹುದು, ಜನಸಾಮಾನ್ಯರಿಗೂ ಕೈಗೆಟಕುವ ದರದಲ್ಲಿ ಗುಜರಾತಿ ಶೈಲಿಯ ಊಟ ಒದಗಿಸುವ ಸೇವೆ ಕೂಡ ಇರಬಹುದು. ಇನ್ನು ಹಲವಾರು ಸೇವೆಗಳನ್ನು ಜನಸಾಮಾನ್ಯರಿಗೆ ಕಲ್ಪಿಸಿಕೊಡ್ತಾ ಇರುವುದು ಭಗವಂತ ಮೆಚ್ಚುವಂತಹ ಕೆಲಸವೇ ಸರಿ.
ಸಮಾಜ ಸೇವೆ, ಬಡವರ ಕಷ್ಟಗಳಿಗೆ ಓಗೊಟ್ಟು ಮಾಡ್ತಾ ಇರುವ ಸೇವೆಗಳು ಮುಂದುವರಿಯಲಿ. ಸಮಾಜ ಸೇವೆ ಮಾಡಲು ಇನ್ನೂ ಹೆಚ್ಚಿನ ಶಕ್ತಿಯನ್ನು ಭಗವಂತ ನೀಡಲಿ ಎಂದು ಭೈರವ ನ್ಯೂಸ್ ಹಾರೈಸುತ್ತದೆ.
ಭೈರವ ನ್ಯೂಸ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರಗಳು. ವೀಕ್ಷಕರೇ, ಬನ್ನಿ, ಈ ದಿನ ಒಂದು ವಿಶೇಷವಾಗಿ ಒಂದು ವರದಿಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಬೆಂಗಳೂರಿನ ಹೃದಯ ಭಾಗದಲ್ಲಿರುವ, ಅಂದರೆ ಮೆಜೆಸ್ಟಿಕ್ಕಿಗೆ ಹತ್ತಿರವಿರುವ ಗಾಂಧಿನಗರದಲ್ಲಿ ನಮ್ಮ ವೈಷ್ಣವ ಸಮಾಜದಿಂದ, ಅಂದರೆ ಎಲ್ಲ ಗುಜರಾತಿಂದ ಬಂದು ಹಿರಿಯರು ಕನ್ನಡವನ್ನು ಕ್ಲಿಯರಾಗಿ ಮಾತಾಡ್ತಾರೆ. 22 ಜನ ಕಮಿಟಿಯವರು ಇದ್ದಾರೆ. ಆ 22 ಜನನು ಕಮಿಟಿಯಲ್ಲಿ ಇದ್ಕೊಂಡು ಸೇವೆ ಮಾಡ್ತಾರೆ. ಅಂದರೆ ಯಾವುದೇ 1 ರೂಪಾಯಿ ಕೂಡ ಯಾರೂ ಪೇಮೆಂಟ್ ತಗೊಳೋದಿಲ್ಲ. 1 ರೂಪಾಯಿ ಕೂಡ ಪೇಮೆಂಟ್ ತಗೊಳ್ಳದಾನೆ ವಯಸ್ಸಾದರೂ ಕೂಡ, ಅಂದರೆ 80+, 80 ವರ್ಷಕ್ಕಿಂತ ಜಾಸ್ತಿ ವಯಸ್ಸಾಗಿರೋರು ಇದ್ದಾರೆ. ಅವರು ಸಮಾಜ ಸೇವೆಯಲ್ಲಿ ಹೇಗೆ ತೊಡಸ್ಕೊಂಡಿದ್ದಾರೆ ಅಂದರೆ, ಈಗ ಕರ್ನಾಟಕದಲ್ಲಿ ಮ್ಯಾಂಚೆಸ್ಟರ್ ಸಿಟಿ ಅಂತ ಹೇಳ್ತಾರೆ. ಅಂದರೆ ಮಧ್ಯ ಕರ್ನಾಟಕದಲ್ಲಿ ದಾವಣಗೆರೆ ಇದೆ. ದಾವಣಗೆರೆಯಲ್ಲಿ ಒಂದು ಹೇಳ್ತಾರೆ, ಯಾವ ಚೌಟ್ರಿ, ರಾಜನಹಳ್ಳಿ ಚೌಟ್ರಿ ಫ್ರೀ ಆಗಿದೆ, ಈ ಸಮಾಜದಿಂದ ಯಾವುದೇ ಫೀಸ್ ತಗೊಳೋದಿಲ್ಲ, ಅಂದರೆ ಕರೆಂಟ್ ಬಿಲ್ ಇವೆಲ್ಲ ತಗೊಂಡು ಮಾತ್ರ ಫ್ರೀಯಾಗಿ ಬಡವರಿಗೆ ಮದುವೆ ಮಾಡೋಕ್ಕೆ, ಯಾವುದೋ ಒಂದು ಕಾರ್ಯಕ್ರಮ ಮಾಡೋಕ್ಕೆ ಫ್ರೀಯಾಗಿ ಮಾಡಿಕೊಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಬೆಂಗಳೂರಿನ ಹೃದಯ ಭಾಗದಲ್ಲಿರುವ, ಅಂದರೆ ಮೆಜೆಸ್ಟಿಕ್ಕಿಗೆ ಹತ್ತಿರವಿರುವ ಗಾಂಧಿನಗರದಲ್ಲಿ ಒಂದು ವೈಷ್ಣವ ಸಮಾಜದಿಂದ ಎಲ್ಲ ಗುಜರಾತಿಂದ ಬಂದಿರೋರು 22 ಜನ ಕಮಿಟಿಯವರು ಅಷ್ಟು ಗುಜರಾತಿನೇ. ಗುಜರಾತಿ ಸಮಾಜದವರು ಅಚ್ಚ ಕನ್ನಡ ಮಾತಾಡ್ತಾರೆ. ಯಾರೇ ಬಂದ್ರೂ ಚೌಟ್ರಿ ಕೇವಲ 18,000ದ ಚಿಲ್ಲರೆ, ಅಂದರೆ 18,500ಕ್ಕೆ ಬಾಡಿಗೆ. ಡೈನಿಂಗ್ ಸೂಪ್, ಒಂದು ಒಳ್ಳೆ ಡೈನಿಂಗ್ ಹಾಲ್ ಇದೆ, ಮದುವೆ ಹಾಲ್ ಇದೆ, ಮತ್ತು ವಸತಿ ಕೂಡ ಇದೆ. ಕೇವಲ 150 ರೂಪಾಯಿಗೆ ಒಂದು ಕಾಟು, ಫ್ಯಾನ್ ವ್ಯವಸ್ಥೆ ಇದೆ, ಸ್ನಾನಕ್ಕೆ ವ್ಯವಸ್ಥೆ ಇದೆ, ಊಟದ ಗುಜರಾತಿ ಸ್ಟೈಲ್ನಲ್ಲಿ ಊಟ 130 ರೂಪಾಯಿಗೆ ಒಂದು ಊಟ, ಅದೇ ಥರ ಊಟದ ವ್ಯವಸ್ಥೆ ಕೂಡ ಇದೆ. ಇಷ್ಟೆಲ್ಲ ಸೌಲಭ್ಯಗಳಿರುವ ಒಂದು ಸೇವೆಯನ್ನು ಗುಜರಾತ ಸಮಾಜದಿಂದ ಗುಜರಾತಿಯವರು 22 ಜನ ಕಮಿಟಿಯಲ್ಲಿರೋರು. ಒಂದು ಇನ್ನು ಹೆಮ್ಮೆಯ ವಿಚಾರ ಏನಂದರೆ, ನಮ್ಮ ಭಗೀರಥ ಸಮಾಜದ ಆ ಕಡೆ ಎಲ್ಲ ಸಾಗರ್ ಸಮಾಜ ಅಂತ ಹೇಳ್ತಾರೆ, ಮದನ್ ಲಾಲ್ ಸಾಗರ್ ಅಂತ ಹೇಳಿ ಈ ಸಮಾಜದ 22 ಜನ ಕಮಿಟಿಯಲ್ಲೂ ಕೂಡ ಅವರು ಕೂಡ ಒಬ್ಬರು. 80 ವರ್ಷಕ್ಕಿಂತ ಜಾಸ್ತಿ ಆಗಿದೆ ಅವರು ಈ ಸಮಾಜದ ಸೆಂಚುರಿ ಅಂತ ಹೇಳ್ತಾರೆ. ಪ್ರತಿದಿನ ಈಗೆಲ್ಲ ವಿಷಯ ಕೂಡ ಅವರು ಹೇಳ್ತಾರೆ, ಪ್ರತಿದಿನ 100 ಜನಕ್ಕೆ ನಾವು ಫ್ರೀ ಊಟ ಕೊಡ್ತೀವಿ, ಅಂದರೆ ಅದು ಒಂದು ಸೇವೆ ಮಾಡ್ತೀವಿ ಅಂತ ಹೇಳ್ತಾರೆ. ಬನ್ನಿ ವೀಕ್ಷಕರೇ, ನೇರವಾಗಿ ಎಲ್ಲ ವಿಚಾರಗಳನ್ನ ನಾನು ಹೇಳಿದ್ರೆ ಅಷ್ಟೊಂದು ಸ್ವಾರಸ್ಯಕರ ಇರೋದಿಲ್ಲ. ಅವ್ರನ್ನ ಬಾಯಲ್ಲೇ ಅವ್ರದ್ದು ಸಮಾಜ ಸೇವೆಯನ್ನು ಕೇಳೋಣ. ನಿಮಗೆ ತಿಳಿಯುವ ರೀತಿಯಲ್ಲೇ ಅವರು ತಿಳಿಸ್ಕೊಡ್ತಾರೆ. ಇಲ್ಲಿ ಬಿಹಾರದವರು ಇದ್ದಾರೆ, ನೇಪಾಳದವರು ಇದ್ದಾರೆ, ಗುಜರಾತ್ನವರು ಇದ್ದಾರೆ, ಬೇರೆ ಬೇರೆ ರಾಜ್ಯದವರು ಬಂದು ಕೂಡ ಸೇವೆಯಲ್ಲಿ ತೊಡಸ್ಕೊಂಡಿದ್ದಾರೆ. ಬನ್ನಿ, ನೇರವಾಗಿ ಮದನ್ ಲಾಲ್ಜಿ ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ಕಾರ.
बोलिए. इधर तो हमारा गुजराती का समाज है, सभी गुजराती मिलकर ये समाज बनाया है और इसका ट्रस्ट है, कमेटी है, लक्ष्मी नारायण मंदिर है, शादी का हॉल है, डाइनिंग हॉल है, रुकने के लिए ऊपर बेड का पलंग है, रूम है। रूम भी हम लोग बहुत कम रेट में देते हैं, सभी समाज को मिलता है, देते हैं, जास्ती भाड़ा नहीं लेते। कम में कम कितना गरीब आदमी है उसके हिसाब से हम लोग समाज देते हैं। लेकिन
ಸರ್, ಒಂದು ಸೆಕೆಂಡು ಆಯ್ತು ಸರ್. ಈಗ ನಿಮಗೆ ಕನ್ನಡ ಗೊತ್ತಿದೆ ಅಂತ ನನಗೆ ಕೇಳಿ ಬಂತು, ಮಾತಾಡ್ತೀರಾ. ಆದರೆ ಎಷ್ಟು ಸಾಧ್ಯ ಐತೆ ಅಷ್ಟು ಮಾತಾಡಿ ಸರ್. ನಮ್ಮ ಕನ್ನಡ ನಾಡಿನ ಜನಕ್ಕೆ ನಿಮ್ಮ ಕನ್ನಡ ಕೇಳಿ ಸ್ವಲ್ಪ ಅವರು ಕಿವಿ ಇಂಪಾಗಲಿ, ಖುಷಿ ಪಡ್ತಾರೆ, ಖುಷಿ ಪಡ್ತಾರೆ, ಖಂಡಿತ ಖುಷಿ ಪಡ್ತಾರೆ. ಹಾಗಾಗಿ ದಯವಿಟ್ಟು ನಿಮ್ಗೆ ಎಷ್ಟು ಗೊತ್ತಿದೆಯೋ ಅಷ್ಟು ಕನ್ನಡದಲ್ಲಿ ಹೇಳಿ ಸರ್. ಉಳಿದವ್ರನ್ನೂ ಕೂಡ ಕನ್ನಡದಲ್ಲಿ ಮಾತಾಡ್ತೀನಿ. ಕನ್ನಡದಲ್ಲಿ ಮಾತಾಡಿದ್ರೆ ನಮ್ಮವ್ರು ಖಂಡಿತ ಖುಷಿ ಆಗ್ತಾರೆ. ನಿಮ್ಮ ಇಲ್ಲಿಗೆ ಬರೋರು ಜಾಸ್ತಿ ಆಗ್ತಾರೆ, ಬಡವ್ರ ಬಗ್ಗರಿಗೆ ಭಾಳ ಹೆಲ್ಪ್ ಮಾಡ್ತಾ ಇದ್ದೀರಾ. ಆ ರೀತಿಯಾಗಿ ದಯವಿಟ್ಟು ನಿಮ್ಮ ಏನು ಸೇವೆ ಮಾಡ್ತಾ ಇದ್ದೀರಾ ದಯವಿಟ್ಟು ಹೇಳ್ಕೊಳ್ಳಿ ಸರ್, ಪ್ಲೀಸ್.
ಇಲ್ಲಿ ನನ್ನ ಗುಜರಾತಿ ಸಮಾಜ ಇದೆ, 100 ಇಯರ್ಸ್ ಆಯಿತಾ. ಇಲ್ಲಿ ಕನ್ನಡನಲ್ಲಿ ಎಲ್ಲರೇ ಸೇವಾ ಮಾಡ್ತಾರೆ. ನಾನು ಸಮಾಜ ಕಟ್ಟಿದೆ. ಇಲ್ಲಿ ಲಕ್ಷ್ಮೀನಾರಾಯಣ್ ಟೆಂಪಲ್ ಇದೆ. ಮಧ್ಯಾಹ್ನ ಇಲ್ಲಿ 100 ಜನ, 150 ಜನಕ್ಕೆ ಊಟ ಕೊಡ್ತಾರೆ ಫ್ರೀನಲ್ಲಿ. ಬೇರೆ ಏನೇನು ಸೇವಾ ಇದೆ ಇಲ್ಲಿ ಮಾಡ್ತಾರೆ. ಮೇಲೆ ಕ್ಯಾಂಟೀನ್ ಇದೆ, ಬರೀ 130ನಲ್ಲಿ ಫುಲ್ ಮೀಲ್ಸ್ ಕೊಡ್ತಾರೆ. ಹೋಲ್ ಇದೆ. ಗುಜರಾತಿ ಊಟ, ಓನ್ಲಿ ಗುಜರಾತಿ ಊಟ, ಗುಜರಾತಿ ಟೈಪ್ ಇಲ್ಲ, ಗುಜರಾತಿ ಊಟ. ಹೋಲ್ ಇದೆ, ಮದುವೆ ಮಾಡೋಕ್ಕೂ ಕಮ್ಮಿ ರೇಟ್ನಲ್ಲಿ ಕೊಡ್ತಾರೆ. ಎಲ್ಲರೂ ಯಾರು ಬರ್ತಾರೆ ಎಲ್ಲರೂ ಕೊಡ್ತಾರೆ. ಮೇಲೆ ರೂಮ್ ಇದೆ, ರೂಮ್ ಬಾಡಿಗೆ ಭೀ ಕಮ್ಮಿ ಇದೆ. ಫ್ಯಾಮಿಲಿ, ಬರೀ ಫ್ಯಾಮಿಲಿ ಸಿಂಗಲ್ ಬರುತ್ತೆ, ಇದೆ ಹಾಲ್ನಲ್ಲಿ ಕಾಟ್ ಕೊಡ್ತಾರೆ.
ಸರ್, ಮೇಲೆ ಒಂದು ವಸತಿ ವ್ಯವಸ್ಥೆ ಮಾಡ್ತಾ ಇದ್ದೀರಾ. ಅಂದರೆ ಬೆಂಗಳೂರಲ್ಲಿ ಬಡವರು ಬಗ್ಗರಿಗೆ ಅಥವಾ ಯಾರೋ ಒಂದು ಹೊರಗೆ ಕೆಲಸಕ್ಕೆ ಬಂದಿರ್ಬೋದು, ಏನೇ ಒಂದು ಅವ್ರವ್ರ ಕೆಲಸ ವೈಯಕ್ತಿಕ ಕೆಲಸ ಮಾಡ್ಕೊಳಕ್ಕೆ ಬರ್ತಾರೆ, ಅಂಥವ್ರಿಗೆ ಒಂದು ರೂಮ್ ಕೊಡ್ತೀವಿ, AC room ಕೊಡ್ತೀವಿ. ಇವೆಲ್ಲ ಇದೆ. ಆಮೇಲೆ ಕಾಟ್ ಎಲ್ಲ ನೋಡಿದ್ವಿ ನಾವು, ಆ್ಯಕ್ಚುಲಿ ಕಾಟ್ ಎಲ್ಲ ನೋಡಿದ್ವಿ. ಅದು ಏನು ವ್ಯವಸ್ಥೆ ಅಂತ ಸ್ವಲ್ಪ ದಯವಿಟ್ಟು ನಮ್ಮ ವೀಕ್ಷಕರಿಗೆ ಹೇಳಿ ಸರ್, ಪ್ಲೀಸ್.
ಕಾಟ್ನಲ್ಲಿ 150 ಒನ್ ಬಾಡಿಗೆ. ಗುಜರಾತ್ನಲ್ಲಿ ಬರ್ತಾರೆ, ಯಾವ ಕಡೆ ಸಹ ಬೆಂಗಳೂರಿನಲ್ಲಿ ಬರ್ತಾರೆ. ಅವ್ರು ಜಾಗ ಇರಲ್ಲ, ಸಿಂಗಲ್ ಇರ್ತಾರೆ, ಯಾರು ರೂಮ್ ಕೊಡಲ್ಲ. ನಾನು ಕಾಟ್ ಕೊಡ್ತಾರೆ. ಅವ್ರು 150 ಬರೀ ಚಾರ್ಜ್ ಮಾಡ್ತಾರೆ, 24 ಅವರ್ಸ್. ಲಗೇಜ್ ಕಾ ಬಾಕ್ಸ್ ಕೊಡ್ತಾರೆ, ಲಾಕರ್ ಕೊಡ್ತಾರೆ, ಏನೇನು ಬೇಕಾಗಿದೆ ಎಲ್ಲ ಕೊಡ್ತಾರೆ. ಬಿಸಿ ನೀರು ಕೊಡ್ತಾರೆ, ಸ್ನಾನ ಮಾಡೋಕ್ಕೂ ಬಿಸಿ ನೀರು ಕೊಡ್ತಾರೆ, ವಾಟರ್ ಫಿಲ್ಟರ್ ಕೊಡ್ತಾರೆ, ವಾಟರ್.
ಎಸ್ ವೀಕ್ಷಕರೇ, ಇದಾಗಿತ್ತು ಭೈರವ ನ್ಯೂಸ್. ನಮಸ್ತೆ.